ಈ ತಿಂಗಳುಂಟಲ್ವ, ಈ ತಿಂಗಳೆಂತ ಧನುರ್ಮಾಸ ಅಲ್ವಾ? ಧನುರ್ಮಾಸ ಈಗ ನಡೀತಿರೋದು. ಈ ಧನುರ್ಮಾಸದಲ್ಲಿ ನಮ್ಮ ಗುರುದೇವರು ನಮಗೆ ಹೇಳಿದಂಥ ವಿಚಾರ, ದೇಶಕ್ಕೆ ಒಳಿತಾಗಬೇಕು ಅಂತ ಹೇಳಿದರೆ, ಈ ಪ್ರಪಂಚ ಚೆನ್ನಾಗಿರ್ಬೇಕು ಅಂತ ಹೇಳಿದರೆ, ಭಾರತ ದೇಶದಲ್ಲಿದ್ದವರೆಲ್ಲ ಚೆನ್ನಾಗಿರ್ಬೇಕು ಅಂತ ಹೇಳಿದರೆ ಯಾವ ರೀತಿ ಇರಬೇಕು ಅಂತ ಹೇಳಿದರೆ, ಈ ಭಾರತ ದೇಶಕ್ಕೊಂದು ವಿಮೋಚನೆ ಕೊಡಬೇಕು ಅಂತ ಹೇಳಿದರೆ ಎಲ್ಲ ಭಕ್ತಾದಿಗಳು, ದೇಶಭಕ್ತರು, ಒಂದು ದೇಶದ ಮೇಲೆ ಪ್ರೀತಿ ಇದ್ದವರು ಯಾವ ರೀತಿ ಇರಬೇಕು ಅಂತ ಹೇಳಿದರೆ, ಈ ಧನುರ್ಮಾಸ ಸಮಯದಲ್ಲಿ ಭಾರತ ದೇಶವನ್ನು ಅವರವರ ಭೂಮಿಯಲ್ಲಿ, ಅವರವರಿಗೆ ಎಲ್ಲಿ ಭೂಮಿ ಉಂಟು ಅಲ್ಲಿ, ಇಲ್ಲ ಭೂಮಿಗೆ ವ್ಯವಸ್ಥೆ ಇಲ್ಲೋ ಅವರವರ ಮನೆಯ ಒಳಗೆ, ಇಲ್ಲ ಮನೆಯ ಮೇಲೆ ಟ್ಯಾರಿಸ್ ಇದ್ದರೆ ಅದರ ಮೇಲೆ ಒಂದು ಭಾರತದ ಮ್ಯಾಪನ್ನು ಮಾಡಿ, ಭಾರತ ಮ್ಯಾಪನ್ನು ಮಾಡಿದ ಮೇಲೆ ಅದರಲ್ಲಿ ಹಕ್ಕಿ ಹುಡಿ ಉಂಟು. ಹಕ್ಕಿ ಹುಡಿಯಲ್ಲಿ ಮೇಲ್ಗಡೆ ಸೂರ್ಯ ಮತ್ತು ಚಂದ್ರನನ್ನು ಹಾಕಬೇಕು, ಬಿಡಿಸಬೇಕು ಮೇಲ್ಗಡೆ. ಅದಾದ ನಡುವಲ್ಲಿ ಓಂ, ಅದಾದ ನಂತರ ಓಂ ಶಿವ Thiruchitrambalam, ಓಂ ವಿರಾಟ ವಿಶ್ವರೂಪ ಜ್ಯೋತಿ ಶ್ರೀ ಶಾಸ್ತ್ರವೇಲ್ Guruve Sharanam, ಓಂ ನಮೋ ಭಗವತಿ ಲಕ್ಷ್ಮೀನಾರಾಯಣಾಯ ನಮಃ, ಆಕಾಶ ಭೂಮಿ ಅಗ್ನಿ ವಾಯು ಜಲ, ಓಂ ಶ್ರೀ ರಾಜವೇಲ್ Guruve Sharanam, ಓಂ ಗುರು ಪರಂಪರಾಯ ಶರಣಂ ಶರಣಂ ಶರಣಂ. ಇಷ್ಟು ವಿಚಾರವನ್ನು ಅದರಲ್ಲಿ ಹಕ್ಕಿ ಹುಡಿಯಲ್ಲಿ ಬರೆದು ಆ ಅಮ್ಮನಿಗೆ ಒಳ್ಳೆ ಅಲಂಕಾರ ಮಾಡಿ, ಅರಿಶಿನ ಕುಂಕುಮ ಹೂ ಎಲ್ಲ ಅಮ್ಮನಿಗೆ ಅಲಂಕಾರ ಮಾಡಿದ ಮೇಲೆ ಅದರ ನಡುವಿನಲ್ಲಿ ಒಂದು ತುಂಡು ಬೆಲ್ಲವನ್ನು ಇಟ್ಟು ಆ ಭೂಪಟಕ್ಕೆ, ಅರ್ಥ ಆಗ್ತಾ ಹೇಳುದು, ಆ ಭೂಪಟಕ್ಕೆ ಒಂದು 3 ಪ್ರದಕ್ಷಿಣೆ ಬನ್ನಿ, 3 ಪ್ರದಕ್ಷಿಣೆ ಬಂದು ಅಲ್ಲಿ ನಮಸ್ಕಾರ ಮಾಡಿ ಅಂತ ಹೇಳಿದಂಥ ವಿಚಾರ. ಇದು ಯಾಕೆ ಏನು ಎಂತ ಅಂತ ಕೇಳಿದರೆ ಕೇಳ್ಬೋದು, ಇದು ಯಾಕೆ ಮಾಡುದು, ಏನು ಮಾಡುದು, ಇದರ ಉದ್ದೇಶ ಏನು ಅಂತೇಳಿ. ಆ ಗುರುವಾಕ್ಯ ಅರ್ಥ ಆಗ್ತದ?
ಹೌದು.
ಆ ಗುರುವಾಕ್ಯ ವೇದವಾಕ್ಯ, ಅದರಲ್ಲಿ ಪ್ರಶ್ನೆ ಮಾಡಲಿಕ್ಕಿಲ್ಲ. ಯಾಕೆ ಹೇಳಿದ್ದಾರೆ, ಯಾಕೆ ಹೇಳಿದ್ದಾರೆ ಏನಂತ ಪ್ರಶ್ನೆ ಮಾಡಿದರೆ ಅದು ಗುರು ಭಕ್ತನಾಗುವುದಿಲ್ಲ, ಗುರುವಿನ ಶಿಷ್ಯನಾಗುವುದೇ ಇಲ್ಲ. ಗುರು ಏನು ಹೇಳ್ತಾರೆ ಅದನ್ನು ಮಾಡಿಕೊಂಡೇ ಹೋಗುದು. ಅದಕ್ಕೆ ಶರಣಾಗತಿ ತತ್ವ ಅಂತ ಹೇಳುದು. ಹಾಗೆ ನಮ್ಮ ಗುರುದೇವರು ಹೇಳ್ತಾ ಇದ್ರು, ಅವರ ಸೇವೆ ಮಾಡುವಾಗ ನಾವು ಮಾಡ್ತಾ ಇದ್ದೆವು. ಆಗ ಅವರು ಅನೇಕ ಭಕ್ತರಿಗೆ ಹೇಳಿದಂಥ ವಿಚಾರಗಳಿವೆ. ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಬೇಕಾದ್ರೆ ಅದೆಷ್ಟೋ ಮಹಾ ಮಹಾ ಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳು ಎಷ್ಟು ಕಷ್ಟ ಬಂದಿದ್ದಾರೆ ಅಂತ ಹೇಳಿದ್ದು ಯಾರಿಗೂ ಗೊತ್ತಿಲ್ಲ ಅಂತೇಳಿ.
ಅರ್ಥ ಆಗ್ತದೆ?
ಅರ್ಥ ಆಯ್ತು.
ಅನೇಕ ಮಹಾ ಮಹಾ ಆದರ್ಶ ಪುರುಷರ ಹಿಂದೆ, ಮಹಾಪುರುಷರ ಹಿಂದೆ ಅನೇಕ ಯೋಗಿಗಳು, ಜ್ಞಾನಿಗಳು, ಋಷಿಮುನಿಗಳಿದ್ರು. ಅವರು ಕೊಟ್ಟ ಸಲಹೆ ಅಷ್ಟಿಷ್ಟ ಅಲ್ಲ ಅಂತೇಳಿ, ಅವರು ಕೊಟ್ಟ ಉಪದೇಶ ಅರ್ಥ ಆಯ್ತಲ್ವ, ಅಷ್ಟಿಷ್ಟ ಅಲ್ಲ ಅಂತೇಳಿ. ಇದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು. ಜ್ಞಾನದಲ್ಲಿ ಬಂದಂಥ ವಿಚಾರ. ಈ ರೀತಿಯಾಗಿ ಎಲ್ಲರೂ ಮನೆಯಲ್ಲಿ ಪೂಜೆ ಮಾಡಿ, ಆಗ ದೇಶಕ್ಕೆ ಒಳಿತು ಉಂಟಾಗ್ತದೆ, ದೇಶ ಚೆನ್ನಾಗಿರ್ತದೆ, ಈ ದೇಶ ಪ್ರಪಂಚಕ್ಕೆ ಗೊತ್ತಾಗ್ತದೆ ಭಾರತ ದೇಶ ಅಂದ್ರೆ ಏನು ಅಂತೇಳಿ. ಇದು ಶಕ್ತಿವೇಲು ಶಿವಪುರತರಸರು ಜ್ಞಾನದಲ್ಲಿ ಕಂಡುಕೊಂಡು ಹೇಳಿದಂಥ ವಿಚಾರಗಳು. ದೇಶಕ್ಕೆ ಬಹಳಷ್ಟು ಕಷ್ಟ ಇರುವ ಕಾಲದಲ್ಲಿ ಏನು ಮಾಡಲಿಕ್ಕಾಗುವುದಿಲ್ಲ, ನಾವೆಲ್ಲ ಗುಲಾಮರಾಗಿ ಬಿಟ್ಟಿದ್ದೇವೆ ಆಗ ಬ್ರಿಟಿಷರಿಗೆ. ಅಂಥ ಶಿಕ್ಷೆ, ಎಲ್ಲಿಗೆ ಹೋಗ್ಲಿಕ್ಕೆ ಗೊತ್ತಿಲ್ಲ ಅಂಥ ಒಂದು ಸಮಯ. ಅಂಥ ಸಮಯದಲ್ಲಿ ಶಕ್ತಿವೇಲು ಶಿವಪುರತರಸ ಹತ್ರ ಬಾಲಗಂಗಾಧರ ತಿಲಕ್, ಅರ್ಥ ಆಯ್ತಲ್ವ, ಅವರು ಬಂದು ಕೇಳ್ತಾರೆ, ಯಾಕೆ ಹೇಗೆ ನಮಗೆ ದೇಶವನ್ನು ಕಾಪಾಡೋದು, ದೇಶಕ್ಕೆ ಯಾವಾಗ ನಮಗೆ ಸ್ವತಂತ್ರ ಸಿಗ್ತದೆ, ಏನು ಮಾಡಿದರೆ ಸಿಗ್ತದೆ ಅಂತೇಳಿ. ಅದೇ ರೀತಿ ಮಹಾತ್ಮ ಗಾಂಧೀಜಿಗೆ ವಸ್ತ್ರವನ್ನು ಕೊಟ್ಟು ಅವರಿಗೆ ದೇಶಕ್ಕೆ ಬೇಕಾಗಿ ಸೇವೆಯನ್ನು ಮಾಡು ಅಂತ ಹೇಳಿದವರು ನಮ್ಮ ಗುರುದೇವರು ಶಕ್ತಿವೇಲು ಶಿವಪುರತರಸರು. ಅರ್ಥ ಆಗ್ತದ?
ಅರ್ಥ ಆಯ್ತು.
ಅದಾದ ಮೇಲೆ ನಮ್ಮ ಗುರುದೇವರು ರುದ್ರವೇಲು ಗುರುದೇವರು, ರುದ್ರವೇಲ ಗುರುದೇವರು ಶಕ್ತಿವೇಲು ಶಿವಪುರದ ಅರಸರು ರುದ್ರವೇಲು ಗುರುದೇವರು ದೇಶಕ್ಕೆ ಬೇಕಾಗಿ ಅನೇಕ ಸೇವೆಯನ್ನು ಮಾಡಿದವರು. RSSನ ದೇಶಕ್ಕೆ ಬೇಕಾಗಿ, ದೇಶದ ಒಳಿತಿಗೆ ಬೇಕಾಗಿ. ಇದು ಪ್ರಪಂಚದ ಕಣ್ಣಿಗೆ ಕಾಣುವುದಿಲ್ಲ. ಆಗ ಅವರು ಯಾವ ರೀತಿ ದೇಶ ಸೇವೆ ಮಾಡ್ತಾರೆ, ದೇಶಕ್ಕೆ ಒಳಿತು ಯಾವ ರೀತಿ ಮಾಡ್ತಾರೆ, ಪ್ರಕೃತಿ ಮೂಲಕ.
ಹೌದು.
ಅರ್ಥ ಆಗ್ತದ?
ಅರ್ಥ ಆಯ್ತು.
ಇದು ಪ್ರಕೃತಿ ಮೂಲಕ ಆಗುವಂತ ಸೇವೆ. ಅದು ಯಾವ ರೀತಿ ಆಗ್ತದೆ ಅಂತೇಳಿ ಯಾರಿಗೂ ಗೊತ್ತಿಲ್ಲ. ಅದು ಜ್ಞಾನದಲ್ಲಿ ಬಂತು, ಅವರು ಹೇಳಿದ್ರು, ಅದನ್ನು ಅನೇಕ ಭಕ್ತರುಗಳು ಪಾಲಿಸ್ಕೊಂತಾ ಬಂದರು. ಇವತ್ತಿನಿಂದ ಪಾಲಿಸ್ತಲ್ಲ ಈ ವಿಚಾರವನ್ನು.
ಹೌದು.
ಅರ್ಥ ಆಗ್ತದೆ ಹೇಳಿದ್ರು?
ಅರ್ಥ ಆಯ್ತು.
ಎಷ್ಟೋ ವರ್ಷಗಳಿಂದ ಪಾಲಿಸ್ತಾ ಬರ್ತಾ ಇದ್ದಾರೆ ಇದು.
ಹ್ಮ್.
ಆ ಸತ್ಯವನ್ನು, ಆ ಗುರು ಹೇಳಿದ ಜ್ಞಾನದ ಸತ್ಯವನ್ನು ಇವತ್ತು ಪ್ರಪಂಚಕ್ಕೆ ತೋರಿಸ್ತಾ ಇದ್ದೇವೆ ಅಂತ ಹೇಳುದಷ್ಟೇ. ಹಾಗೆ ನಾವು ಕೂಡ ಗುರು ಸೇವೆ ಮಾಡುವಾಗ ಈ ಧನುರ್ಮಾಸ ಸಮಯದಲ್ಲಿ, ಅರ್ಥ ಆಯ್ತಲ್ವಾ, ಒಂದು ತಿಂಗಳು ಈ ಭಾರತ ದೇಶದ ಒಂದು ಭೂಪಟವನ್ನು ಬಿಡಿಸಿ ಅದರಲ್ಲಿ ಇದೇ ರೀತಿ ಬರೆದು, ಅರ್ಥ ಆಯ್ತಲ್ವಾ, ಇದರಲ್ಲಿ ಸ್ವಲ್ಪ ಸೇರಿಸಿದ್ದಾರೆ, ಅರ್ಥ ಆಯ್ತಲ್ವ, ಹೆಸರಲ್ಲ, ಅರ್ಥ ಆಯ್ತಾ?
ಹ್ಮ್. ಹಾ.
ಅದು ಅವರವರ ಜ್ಞಾನಕ್ಕೆ ಬಿಟ್ಟ ವಿಷಯ. ಆದರೆ ಮೂಲ ವಿಷಯ ಅದುವೇ, ಅರ್ಥ ಆಯ್ತಾ?
ಹ್ಮ್. ಸರಿ.
ಅವರು ಹೇಳಿದ ಅನೇಕ ರೀತಿಯ ವಿಚಾರಗಳು, ಆ ಜ್ಞಾನದ ವಿಚಾರಗಳು ಎಷ್ಟೋ ವರ್ಷದಿಂದ ಮಾಡ್ತಾ ಬರ್ತಾ ಇದ್ದಾರೆ.
ಹ್ಮ್.
ಹೊರಗೆ ಹೇಳಲಿಲ್ಲ ಇದೆಲ್ಲ. ಇವತ್ತಿಗೂ ಕೂಡ ಅನೇಕ ನಮ್ಮ ಭಕ್ತರ ಮನೆಯಲ್ಲಿ ಈ ಧನುರ್ಮಾಸ ಸಮಯದಲ್ಲಿ ಇದೇ ರೀತಿ ಭಾರತ ಭೂಪಟ ಹಾಕಿ, ಇದೇ ರೀತಿ ಬರೆದಿಟ್ಟು, ಅದರ ನಡುವಿನಲ್ಲಿ ಬೆಲ್ಲ ಇಟ್ಟು ದೇಶಕ್ಕೆ ಒಳಿತಾಗಲಿ ಅಂತ ಹೇಳಿ ಒಂದು 3 ಪ್ರದಕ್ಷಿಣೆಯನ್ನು ನಮಸ್ಕಾರ ಮಾಡುದು. ಈ ರೀತಿಯಾಗಿ ದೇಶ ಸೇವೆ ಮಾಡುವವರು ಇದ್ದಾರೆ ಅಂತ ಹೇಳುದು. ಅದು ಪ್ರಕೃತಿಗೆ ಹೋಗಿ ಸೇರ್ತದೆ ಆಟೋಮ್ಯಾಟಿಕ್ ಆಗಿ. ಆದ ಕಾರಣ ಅದು ಮಣ್ಣಿನಲ್ಲಿ ಮಾಡಬೇಕು, ಆ ಮಣ್ಣಿನಲ್ಲಿ ಬರಬೇಕು. ಅದು ಯಾವ್ದು ಭಾರತದ ಭೂಪಟ ಆ ಮಣ್ಣಿನ ಜೊತೆ ಇರಬೇಕದು. ಅದಕ್ಕೆ ಬೇರೆ ಎಂಥದ್ದು ಸೇರಿಕೊಳ್ಬಾರ್ದು. ಅದಕ್ಕೆ ಹಾಕಿದ್ರೆ ಸ್ವಲ್ಪ ಗೋಮೂತ್ರ ಮತ್ತು ಸೆಗಣಿ ಹಾಕಿ ಎಲ್ಲ ಸಾಸಿ ಶುದ್ಧ ಮಾಡಿ ಇಟ್ಟುಕೊಳ್ಬೇಕು. ಇದರಿಂದ ಅನೇಕ ರೀತಿಯಲ್ಲಿ ಎಲ್ಲರಿಗೂ ಒಳ್ಳೇದಾಗ್ತದೆ. ಇದು ನಂಬಿಕೆ ಇದ್ದವರಿಗೆ ಮಾತ್ರ ಅಂತ ಹೇಳಿ, ನಂಬಿಕೆ ಇಲ್ಲದವರಿಗೆ ಇದೆಲ್ಲ ಕೇಳುವುದೆಲ್ಲ ವ್ಯರ್ಥ. ನಂಬಿಕೆ ಬೇಕು, ಒಳ್ಳೆ ನಂಬಿಕೆ ಇದ್ದರೆ ಮಾತ್ರ ಇದರ ಸತ್ಯವನ್ನು ತಿಳಿಲಿಕ್ಕೆ ಸಾಧ್ಯ. ಆದ ಕಾರಣ ಗೋಪಾಲಪುರದಲ್ಲಿ ಗುರುಮನೆಯಲ್ಲಿ ಧನುರ್ಮಾಸ ಪೂಜೆಯ ವಿಶೇಷತೆ ಏನು ಅಂದರೆ ಈ ರೀತಿಯಾದ ಪೂಜೆ. ಇದು ಪೂಜೆ. ಇದು ಯಾವ ಪೂಜೆ, ಯಾವ ಕ್ರಮ, ಯಾವ ಶಾಸ್ತ್ರ, ಯಾವ ವೇದದಲ್ಲಿ ಉಂಟು, ಯಾವ ಗ್ರಂಥದಲ್ಲಿ ಉಂಟು, ಎಲ್ಲ ಬರ್ತದೆ. ಯಾವ ರೀತಿ ಪೂಜೆ ಅಂತೇಳಿ ಅದೇ ಹೇಳುದು. ಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳು ಅಂತ ಹೇಳಿದರೆ ಅವರ ಪುಸ್ತಕ ಅಲ್ಲ, ವೇದ ಅಲ್ಲ, ಅವರ ಪ್ರಕೃತಿ, ಅವರ ಸತ್ಯ. ಆ ಸತ್ಯದಲ್ಲಿ ಮಾತನಾಡುವರು, ಪ್ರಕೃತಿಯಲ್ಲಿ ಮಾತನಾಡುವರು. ಅವರು ಹೇಳಿದಲ್ಲಿ ಏನೋ ಒಂದು ಅರ್ಥ ಇದೆ, ಏನೋ ಒಂದು ಸತ್ಯ ಇದೆ ಅಂತ ಅದನ್ನು ಹಿಂಬಾಲಿಸಿಕೊಂಡು ಹೋದರೆ ಅವನಿಗೆ ಜಯವೇ. ಅಲ್ಲಿ ಹುಡುಕಬೇಡ, ಹುಡುಕಿದರೆ ನಿಮಗೆ ಸಂಶಯ ಬಂತು ಅಂತ ಅರ್ಥ. ಸಂಶಯ ಬಂದವ ಗುರುಭಕ್ತನಾಗುವುದಿಲ್ಲ, ಗುರುವಿನ ಶಿಷ್ಯನೂ ಆಗುವುದಿಲ್ಲ. ಆ ಸಂಶಯವನ್ನು ಬಿಟ್ಟು ಸತ್ಯವನ್ನು ಇಡಿ, ನಂಬಿಕೆಯಿಂದ ಹೋಗು, ಖಂಡಿತವಾಗಿ ಎಲ್ಲದರಲ್ಲೂ ಜಯವಾಗ್ತದೆ. ಹಾಗೆ ಇವತ್ತಿಗೂ ಕೂಡ ಈ ಭಾರತ ದೇಶದ ಒಳಿತಿಗೆ ಅನೇಕ ಜ್ಞಾನಿಗಳು, ಯೋಗಿಗಳು ಅನೇಕ ರೀತಿಯಲ್ಲಿ ಪ್ರಕೃತಿಯ ಜೊತೆ ಮಾತಾಡ್ತಾ ಇರ್ತಾರೆ. ಆದ ಕಾರಣ ಭಾರತ ದೇಶ ದೈವಿಕ ಭೂಮಿ ಅಂತ ಹೇಳುದು, ಭಾರತ ದೇಶಕ್ಕೆ ಜ್ಞಾನ ಭೂಮಿ ಅಂತ ಹೇಳುದು, ವಿಶ್ವಗುರು ಅಂತ ಹೇಳುದು ಭಾರತಕ್ಕೆ. ಇವತ್ತು ಭಾರತ ವಿಶ್ವಗುರು ಆಗ್ತಾ ಉಂಟು. ಎಲ್ಲರಿಗೂ ಭಾರತ ಬೇಕಾಗಿದೆ. ಇವತ್ತು ಪ್ರತಿಯೊಬ್ಬನಿಗೂ ಭಾರತ ದೇಶ ಬೇಕಾಗಿದೆ. ಭಾರತ ದೇಶದಲ್ಲಿರುವವರೇ ಎಲ್ಲ ಹೊರಗಿನ ದೇಶದಲ್ಲಿ ಹೋಗಿ ದೊಡ್ಡ ದೊಡ್ಡ ಹುದ್ದೆಯಲ್ಲಿರುವುದು, ದೊಡ್ಡ ದೊಡ್ಡ ಸ್ಥಾನದಲ್ಲಿರುವುದು.
ಇದು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡ್ರೆ ಎಲ್ಲವೂ ಅರ್ಥ ಆಗ್ತದೆ ಅಂತ ಹೇಳುದು. ಗೋಪಾಲಪುರದ ಮಹತ್ವ ಏನು, ಗೋಪಾಲಪುರದಲ್ಲಿ ಏನು ಮಾಡ್ತಾ ಇದ್ದಾರೆ, ಗೋಪಾಲಪುರದ ಪೂಜೆ ಏನು, ಗೋಪಾಲಪುರದಲ್ಲಿ ಇರುವವರು ಹೇಗೆ ಅಂತೇಳಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭವಾಗಲಿ. ಏನೋ ಹೊರಗೆ ಹೋಗಲಿಕ್ಕಿತ್ತು, ಹೊರಗೆ ಬಂದಾಗ ಎಲ್ಲ ನೋಡಿ ಖುಷಿಯಾಯಿತು. ನಮ್ಮ ಗುರುದೇವರು ನಾವು ಮಾಡ್ತಾ ಇದ್ದೆವು. ಈಗ ನಮ್ಮನ್ನು ಹಿಂಬಾಲಿಸುವವರು ಇದನ್ನು ಮಾಡ್ತಾ ಇದ್ದಾರೆ. ಇನ್ನಷ್ಟು ಬೆಳೆಸಿದ್ದಾರೆ ಅಂತ ಹೇಳುದು, ಇನ್ನಷ್ಟು ಎತ್ತರಕ್ಕೆ ತಕೊಂಡು ಬಂದಿದ್ದಾರೆ ಅಂತ ಹೇಳುದು. ಗೊತ್ತಾಯ್ತಾ?
ಹೌದು.
ಆದ ಕಾರಣ ದೇಶಕ್ಕೆ ಒಳಿತಾಗಲಿ, ಈ ದೇಶದಿಂದ ಪ್ರಪಂಚಕ್ಕೆ ಒಳಿತಾಗಲಿ, ಈ ದೇಶದಿಂದ ಅನೇಕ ರೀತಿಯ ಅದ್ಭುತ ಅದ್ಭುತ ಜ್ಞಾನಗಳು ಪ್ರಪಂಚಕ್ಕೆ ಹೋಗಲಿ, ಭಾರತ ದೇಶವನ್ನೇ ಎಲ್ಲರೂ ತಿರುಗಿ ನೋಡುವಾಗೆ ಆಗಲಿ. Thiruchitrambalam Guruve Sharanam.
Thiruchitrambalam. Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.